ಪದ್ಮ ಪ್ರಶಸ್ತಿ ಘೋಷಣೆ ಅಂತ ಬಂದಾಗ ಬಹಳಷ್ಟು ಸಂದರ್ಭದಲ್ಲಿ ಕನ್ನಡ ಚಿತ್ರರಂಗವನ್ನ ಕನ್ಸಿಡರ್ ಮಾಡ್ತಾ ಇಲ್ಲ, ಕಡೆಗಣಿಸಲಾಗ್ತಾ ಇದೆ ಅನ್ನೋ ಮಾತು ಬಹಳಷ್ಟು ಸಲ ಕೇಳ್ಬರ್ತಾ ಇತ್ತು. ಪ್ರತಿ ವರ್ಷವೂ ಕನ್ನಡದ ಅದ್ಭುತ ಕಲಾವಿದ ಹಿರಿಯ ನಟ Ananth Nag ಅವರಿಗೂ ಪದ್ಮ ಪ್ರಶಸ್ತಿ ಸಿಗಬೇಕು ಅನ್ನೋ ಕೂಗು ಕೇಳಿ ಬರ್ತಾ ಇತ್ತು. ಹಾಗೇನೆ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ Ananth Nag ಪರ ಅಭಿಯಾನಗಳು ಕೂಡ ತುಂಬಾನೇ ಸೌಂಡ್ ಮಾಡಿದ್ವು. ಹಾಗೆ Ananth Nag ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಿಗಬೇಕು ಅಂತ ಈ ಹಿಂದೆ Puneeth Rajkumar ಅವರು ಕೂಡ ತಮ್ಮ ಆಸೆಯನ್ನ ವ್ಯಕ್ತಪಡಿಸಿದ್ರು. ಈಗ Appu ವಿನ ಕನಸನ್ನ ಪ್ರಧಾನಿ ನರೇಂದ್ರ ಮೋದಿ ನನಸು ಮಾಡಿದಂತಾಗಿದೆ. ಕೊನೆಗೂ ಹಿರಿಯ ನಟ Ananth Nag ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಘೋಷಣೆಯಾಗಿದೆ. 2021ರ ಜುಲೈ 15ನೇ ತಾರೀಕು ನಟ Puneeth Rajkumar ಅವರು ತಮ್ಮ ಟ್ವಿಟರ್ನಲ್ಲಿ ಒಂದು ಪತ್ರವನ್ನ ಶೇರ್ ಮಾಡಿಕೊಂಡಿದ್ರು. ಆ ಪತ್ರದಲ್ಲಿ Ananth Nag ಅವರಿಗೆ ಪದ್ಮ ಪ್ರಶಸ್ತಿ ಸಿಗಬೇಕು ಅನ್ನೋ ತಮ್ಮ ಮನದ ಆಸೆಯನ್ನ ಹೇಳ್ಕೊಂಡಿದ್ರು. Appu ಅವರು ಈಗ ನಮ್ಮ ಜೊತೆಲಿಲ್ಲ, ಆದ್ರೆ ಅವರ ಆಸೆ ಈಡೇರಿದಂತಾಗಿದೆ. ನನ್ನ ನೆಚ್ಚಿನ ನಟರಲ್ಲಿ ಒಬ್ಬರಾದ ಶ್ರೀಯುತ Ananth Nag ಸರ್ ಅವರಿಗೆ ಪದ್ಮ ಪ್ರಶಸ್ತಿ ಸಿಗಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ನಾನು ಅವರ ದೊಡ್ಡ ಅಭಿಮಾನಿ. ಸಿನಿಮಾ ರಂಗಕ್ಕೆ Ananth Nag ಅವರ ಕೊಡುಗೆ ಅಪಾರ. ಹೀಗಂತ ಪುನೀತ್ ಪೋಸ್ಟ್ ಮಾಡಿದ ಪತ್ರದಲ್ಲಿ ಈ ಹಿಂದೆಯೇ ತಮ್ಮ ಆಸೆಯನ್ನ ವ್ಯಕ್ತಪಡಿಸಿದ್ರು. ಪ್ರತಿ ವರ್ಷ ಕೂಡ Ananth Nag ಅವರಿಗೆ ಪದ್ಮ ಪ್ರಶಸ್ತಿ ಸಿಗಬೇಕು ಅನ್ನೋ ಕೂಗು ಕೇಳಿ ಬರ್ತಾ ಇತ್ತು. ಅನೇಕ ನಟರು ಈ ಆಸೆಯನ್ನ ವ್ಯಕ್ತಪಡಿಸಿದ್ರು. ಈಗ ಅವರೆಲ್ಲರ ಅಭಿಮಾನಿಗಳು ಕೂಡ ಅಭಿಯಾನವನ್ನೇ ಮಾಡಿಬಿಟ್ಟಿದ್ರು. ಈಗ ಆ ಅಭಿಯಾನಕ್ಕೆ ಪ್ರತಿಫಲ ಸಿಕ್ಕಿದೆ. ಈ ವರ್ಷ Ananth Nag ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಘೋಷಣೆ ಮಾಡಲಾಗಿದೆ. ಪದ್ಮ ಪ್ರಶಸ್ತಿ ಸಿಕ್ಕ ಮೇಲೆ Ananth Nag ಅವರು ರಿಯಾಕ್ಟ್ ಮಾಡಿದ್ದಾರೆ. ಪ್ರಶಸ್ತಿ ಘೋಷಣೆಯಾದ ಮೇಲೆ ಮಾತನಾಡಿರೋ Ananth Nag ಅವರು, ಈ ಪ್ರಶಸ್ತಿಯನ್ನ ನಾನು ಕರ್ನಾಟಕದ ಜನರಿಗೆ ಅರ್ಪಿಸ್ತೀನಿ ಅಂತ ಹೇಳಿದ್ದಾರೆ. ಪ್ರಶಸ್ತಿ ಘೋಷಣೆಯಾದ ಮೇಲೆ ಒಂದ್ ರೀತಿ ನಿರಾಳ ಭಾವ ನನ್ನಲ್ಲಿ ಮೂಡ್ತು. ನನಗಾಗಿ ಇಷ್ಟು ವರ್ಷ ನನ್ನನ್ನ ಬೆಂಬಲಿಸಿದ ಜನರಿಗೆ ಕೊನೆಗೂ ಸಂತೋಷವಾಗುತ್ತೆ ಅಂತ ಅನಿಸ್ತು. ನನಗೆ ಪದ್ಮ ಪ್ರಶಸ್ತಿ ಸಿಗಬೇಕು ಅಂತ ಜನ ಒತ್ತಾಯ ಮಾಡ್ತಾನೆ ಇದ್ರು. ಇಂತಹ ಚಳವಳಿಗಳು ಎಷ್ಟು ಕಾಲ ಇರುತ್ತೆ ಅಂತ ನನಗನ್ನಿಸಿತ್ತು. ಆದ್ರೆ ಜನರ ಬೆಂಬಲ ಕೊನೆಯಾಗ್ಲೇ ಇಲ್ಲ. ಪ್ರಧಾನಿ ಮೋದಿ ಅವರಿಗೂ ಕೂಡ ಧನ್ಯವಾದ ಹೇಳಿರೋ Ananth Nag ಅವರು, ಪ್ರಶಸ್ತಿಗಳ ಆಯ್ಕೆಯಲ್ಲಿ ಜನರ ಅಭಿಪ್ರಾಯವನ್ನೂ ಪಡೆಯೋ ಪದ್ಧತಿ ಶುರುವಾದಾಗ್ಲಿಂದಾನೇ ಇದು ಸಾಧ್ಯವಾಯಿತು. ಇದಕ್ಕೆ ಮೋದಿಯವರಿಗೆ ಧನ್ಯವಾದ ಹೇಳಬೇಕು ಅಂತ ಹೇಳಿದ್ದಾರೆ. 3 ವರ್ಷದ ಹಿಂದೆ ಮೋದಿಯೇ ಈ ಮಾತನ್ನ ಹೇಳಿದ್ರು. ಯಾಕಂದ್ರೆ ಪದ್ಮ ಪ್ರಶಸ್ತಿ ಆಯ್ಕೆ ವಿಚಾರದಲ್ಲಿ ಜನರ ಅಭಿಪ್ರಾಯ ಮುಖ್ಯ ಅಂತ ಹೇಳಿದ್ರು. ಈಗ ಅದು ಸಾಧ್ಯವಾಗಿದೆ. ಇದಕ್ಕೆ ಮೋದಿ ಹಾಗೂ ಭಾರತ ಸರ್ಕಾರಕ್ಕೆ ನಾನು ಕೃತಜ್ಞನಾಗಿದ್ದೀನಿ ಅನ್ನೋ ಮಾತನ್ನ ಹೇಳಿದ್ರು. ಇದೇ ಸಂದರ್ಭದಲ್ಲಿ ತಮ್ಮ ಆರಂಭದ ದಿನಗಳನ್ನ Ananth Nag ಅವರು ನೆನಪು ಮಾಡಿಕೊಂಡ್ರು.
ನಾನು ನಾಟಕಗಳಲ್ಲಿ ನಟಿಸೋದಕ್ಕೆ ಶುರು ಮಾಡಿದಾಗ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿದ್ದೆ. ಬರೋ ಸಂಬಳದಿಂದ ಎಲ್ಲ ನಡೀತಾ ಇತ್ತು. ಆದರೆ ಸಿನಿಮಾಕ್ಕೆ ಸೇರ್ಕೊಂಡ್ಮೇಲೆ ಹಣ ಬೇಕೇ ಬೇಕಾಯಿತು. ಸಂಭಾವನೆಯೇ ನನ್ನ ಮೊದಲ ಆದ್ಯತೆಯಾಗಿತ್ತು ಅಂತ ಹೇಳಿದ್ರು. 1973ರಿಂದಲೂ ಸಿನಿಮಾಗಳಲ್ಲಿ Ananth Nag ಆಕ್ಟ್ ಮಾಡ್ತಿದ್ದಾರೆ. ಕನ್ನಡ ಮಾತ್ರ ಅಲ್ಲ, ಹಿಂದಿ, ತೆಲುಗು, ಮಲಯಾಳಂ, ತಮಿಳು, ಇಂಗ್ಲಿಷ್, ಮರಾಠಿ, ಬೆಂಗಾಳಿ ಸಿನಿಮಾಗಳಲ್ಲಿ Ananth Nag ನಟಿಸಿದ್ದಾರೆ. 4 ಸಲ ಅತ್ಯುತ್ತಮ ನಟ ರಾಜ್ಯ ಪ್ರಶಸ್ತಿಯನ್ನ Ananth Nag ಅವರು ಪಡೆದುಕೊಂಡಿದ್ದಾರೆ. ಹಾಗೆ 6 ಸಲ ಫಿಲ್ಮ್ ಫೇರ್ ಅವಾರ್ಡ್ಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಪ್ರಶಸ್ತಿ ಘೋಷಣೆಯಾದ ಖುಷಿಯಲ್ಲಿ Ananth Nag ಅವರು ಈ ಪದ್ಮಭೂಷಣವನ್ನ ನಮ್ಮ ಕನ್ನಡಿಗರಿಗೆ, ಕರ್ನಾಟಕಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಮತ್ತು ತಾಯಿ ಭುವನೇಶ್ವರಿಗೆ ಅರ್ಪಿಸ್ತೀನಿ ಅಂತ ಹೇಳಿದ್ದಾರೆ. ಇದು ಕನ್ನಡಿಗರೇ ಕೊಡಿಸಿದ ಪ್ರಶಸ್ತಿ ಅಂತಾನೂ ಹೇಳ್ಕೊಂಡಿದ್ದಾರೆ.